Kantara prequel shooting ವೇಳೆ ವಿಘ್ನದ ಮೇಲೆ ವಿಘ್ನ. ಡ್ಯಾನ್ಸರ್ಸ್ ಕರೆದೊಯ್ಯುತ್ತಿದ್ದ ವಾಹನ ಪಲ್ಟಿ, ಮೂವರು ಗಂಭೀರ. ಸಿನಿಮಾ ಸದಸ್ಯರಿಂದ ಡ್ರೈವರ್ ಮೇಲೆ ಹಲ್ಲೆ, ಸ್ಥಳೀಯರ ಗಲಾಟೆ. ಸಿನಿಮಾ ಸದಸ್ಯರಿಂದ ಡ್ರೈವರ್ ಮೇಲೆ ಹಲ್ಲೆ ಆಗಿದೆ, ಸ್ಥಳೀಯರು ಕೂಡ ಗಲಾಟೆಯನ್ನ ಮಾಡ್ಕೊಂಡಿದ್ದ. ಬೆಂಗಳೂರು ಸೇರಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದ ಡ್ಯಾನ್ಸರ್ಗಳು, ಸಿನಿಮಾ ಶೂಟಿಂಗಿಗೆ ಅಂತ ಬೇರೆ ಬೇರೆ ಜಿಲ್ಲೆಯಿಂದ ಡ್ಯಾನ್ಸರ್ಗಳು ಬಂದಿದ್ರು. ಲೋಕಲ್ ಹುಡುಗನಿಗೆ ಥಳಿಸಿದ್ದಕ್ಕೆ ಸ್ಥಳೀಯ ಜನರಿಂದ ಗಲಾಟೆ ಆಗಿದೆ. ಖುದ್ದು ರಿಷಬ್ ಶೆಟ್ಟಿಯೇ ಬಂದು ಮಾತುಕತೆಯನ್ನ ನಡೆಸಿ ಸಂಧಾನ ಮಾಡಿದ. ಕುಂದಾಪುರದಲ್ಲಿ ಚಿತ್ರೀಕರಣವನ್ನ ಮುಗಿಸಿ ಬರ್ತಿದ್ದಂತಹ ಚಿತ್ರತಂಡಕ್ಕೆ ಈ ಒಂದು ಆಘಾತ ಸಂಭವಿಸಿರೋದು. ಉಡುಪಿಯ ಕೊಲ್ಲೂರು ಬಳಿಯ ಹಾಲ್ಕಾಲ್ ಗ್ರಾಮದಲ್ಲಿ ಘಟನೆ ಸಂಭವಿಸಿರುವಂತದ್ದು. ಇಪ್ಪತ್ತೈದು ಜನ ಡ್ಯಾನ್ಸರ್ಗಳ ಪೈಕಿ ಮೂವರಿಗೆ ಗಂಭೀರ ಗಾಯ ಆಗಿದೆ. ಸಿನಿಮಾ ಪ್ರೀಕ್ವೆಲ್ ನಡೀತಾ ಇದೆ ಶೂಟಿಂಗು. ಈ ಮಧ್ಯೆ ಡ್ಯಾನ್ಸರ್ಗಳಿಗೆ ಅಪಘಾತ ಆಗಿರೋದು. ಈಗ ಇದಕ್ಕೆ ಹೆಚ್ಚಿನ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಣೇಶ್ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಗಣೇಶ್, ಅಷ್ಟಕ್ಕೂ ಅದು ಯಾವ ಟೈಮಲ್ಲಿ ಆಗಿದ್ದು ಈ ಘಟನೆ, ಯಾವತ್ತಾಗಿದ್ದು, ಮತ್ತೆ ಯಾ ಪ್ರಮುಖವಾಗಿ ಅಲ್ಲಿ ಏನೇನಾಯ್ತು ಅಂತ?
ಮೋನಿಕಾ, ಕಾಂತಾರನ ಬಿಗ್ ಸಕ್ಸಸ್ ನಲ್ಲೇ ಕಾಂತಾರದ ಫಿಕಲ್ ಸಿನಿಮಾ ಕುಂದಾಪುರದ ಹಲವು ಕಡೆಗಳಲ್ಲಿ ನಡೆಯುತ್ತಿರುವಂತದ್ದು. ಅಮಾಸ್ಬೈಲಿನ ಏನು ಪರಿಸರದಲ್ಲಿದೆ, ಅಲ್ಲಿ ಒಂದು ಬಿಗ್ ಸಟ್ಟನ್ನ ಹಾಕಿರುವಂತದ್ದು, ಅಲ್ಲಿ ಹಾಡಿನ ಶೂಟಿಂಗ್ ಅನ್ನ ನಡೀತಿರುವಂತದ್ದು. ಅಂದ್ರೆ ನಿನ್ನೆ ಸಂಜೆಯ ಸುಮಾರಿಗೆ ಆ ಏನು ಡಾನ್ಸರ್ಸ್ ಗಳಿದ್ದಾರೆ, ಬೆಂಗಳೂರಿಂದ ಸೇರಿದಂತೆ ಆ ಸ್ಥಳೀಯರು ಸೇರಿ ಒಂದು ಇಪ್ಪತ್ತೈದು ಜನ ಡಾನ್ಸರ್ ಗಳನ್ನ ಮಿನಿ ಬಸ್ ನಲ್ಲಿ ಕರೆದೊಯ್ಯುವಂತ ಸಂದರ್ಭದಲ್ಲಿ ಮಿನಿ ಬಸ್ ಪಲ್ಟಿ ಆಗಿರುವಂತದ್ದು. ಇದು ಕೊಲ್ಲೂರು ಸಮೀಪದ ಜಟ್ಕಲ್ಲಿನ ಹಾಲ್ಕಲ್ ಅನ್ನೋ ಭಾಗ. ಈ ಭಾಗ ಸಂಪೂರ್ಣ ಕಾಡಿನ ಪ್ರದೇಶ ಆಗಿರುವಂತದ್ದು, ರಸ್ತೆ ಕೂಡ ಹದಗೆಟ್ಟಿರುವಂತದ್ದು. ಇಲ್ಲಿ ಸಂಚರಿಸುತ್ತಿರುವಾಗ ಆ ಏನು ಬಸ್ ಪಲ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಹಲವರಿಗೆ ಗಾಯ ಆಗಿರುವಂತದ್ದು, ಅದರಲ್ಲಿ ಮೂವರಿಗೆ ಸ್ವಲ್ಪ ಗಂಭೀರ ಗಾಯ ಆಗಿದೆ ಅನ್ನುವಂಥ ರೀತಿಯಲ್ಲಿ ಪ್ರಾಥಮಿಕ ಮಾಹಿತಿ ನಮಗೆ ಲಭಿಸಿರುವಂತದ್ದು. ಅವರನ್ನ ಕುಂದಾಪುರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಮುಂದುವರಿಸಲಾಗಿರುವಂತದ್ದು. ಆ ಸಣ್ಣ ಪುಟ್ಟ ಗಾಯ ಆಗಿರುವಂತದ್ದು ಅಲ್ಲಿ ಹತ್ತಿರದ ಜಡ್ಕಲ್ ಸಮೀಪದ ಕ್ಲಿನಿಕ್ ಗಳಿರ್ತದೆ, ಅಲ್ಲಿ ಸಣ್ಣ ಪುಟ್ಟ ಪ್ರಾಥಮಿಕ ಚಿಕಿತ್ಸೆಯನ್ನ ಮಾಡಿ ಅವರನ್ನ ವಸತಿ ಗೃಹಕ್ಕೆ ಸ್ಥಳಾಂತರ ಮಾಡಲಾಗಿತ್ತು ಅಂತ. ಒಟ್ಟಾರೆ ಈ ಸಂದರ್ಭದಲ್ಲಿ ಆ ಚಾಲಕ ಏನಿದ್ದಾನೆ ಅವನು ಈ ಸ್ಥಳೀಯ ಚಾಲಕ ಆಗಿರುತ್ತಾನೆ. ಅಂದ್ರೆ ಈ ಇಪ್ಪತ್ತೈದು ಜನ ಏನು ಡಾನ್ಸರ್ಗಳಿದ್ದಾರೆ, ಅವನ್ನ ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಏನು ಫಿಲ್ ಸಿನಿಮಾ ತಂಡ ಸ್ಥಳೀಯ ವಾಹನವನ್ನ ಬಾಡಿಗೆಯಲ್ಲಿ ನಿಯೋಜನೆಗೊಂಡಿರುವಂತದ್ದು. ಒಟ್ಟು ಹತ್ತು ದಿನಗಳ ಬಾಡಿಗೆಗಾಗಿ ನಿಯೋಜನೆ ಮಾಡಿರುವಂತದ್ದು. ಅವನು ಅರೆ ಶಿರೂರು ಭಾಗ, ಅಂದ್ರೆ ಕುಂದಾಪುರದ ಕೊಲ್ಲೂರಿನ ಸಮೀಪ ಅರೆ ಶಿರೂರು ಇರ್ತದೆ, ಆ ಭಾಗದ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅನ್ನ ಬಾಡಿಗೆ ಪಡೆಯಿರುತ್ತಾರೆ.
ಆ ಚಾಲಕನು ಕೂಡ ಅದೇ ಭಾಗದ ಆಗಿರುತ್ತಾನೆ. ಈ ಸಂದರ್ಭದಲ್ಲಿ ಕಲಾವಿದರು ಏನು ನಿನ್ನ ಅಜಾಗರೂಕತೆಯಿಂದಾನೇ ಈ ಆಕ್ಸಿಡೆಂಟ್ ಆಗಿದೆ ಅನ್ನೋ ರೀತಿಯನ್ನು ಆರೋಪ ಮಾಡ್ತಾರೆ. ಒಂದಿಷ್ಟು ಚರ್ಚೆ ವಿವಾದಗಳು ಆಗ್ತದೆ. ಆ ನಿಟ್ಟಿನಲ್ಲಿ ಅವನಿಗೆ ಸ್ವಲ್ಪ ಹಲ್ಲೆ ಮಾಡ್ತಾರೆ. ಇದರಿಂದ ಅವನು ಸಹ ಒಂದ್ ಸ್ವಲ್ಪ ಗಾಯಗೊಳ್ತಾನೆ, ಸ್ವಲ್ಪ ಏನು ಜಾಸ್ತಿ ನೋವಾಗಿ ಗಂಭೀರವಾಗಿರ್ತಾನೆ. ಅವನು ಕೂಡ ಕುಂದಾಪುರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆ ಪಡೆಯಲು ಮುಂದೆ ಅಲ್ಲಿಗೆ ಸ್ಥಳಾಂತರ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯರು ನೆರೆದಿರ್ತಾರೆ. ನಮ್ಮ ಸ್ಥಳೀಯ ಲೋಕಲ್ ಹುಡುಗನಿಗೆ ನೀವು ಹೊಡೆದ ಸಂದರ್ಭ ಅವರು ಗಮನಿಸ್ತಾರೆ. ಇದರಿಂದ ಬಹಳಷ್ಟು ಆಕ್ರೋಶಗೊಂಡಿರ್ತಾರೆ. ಸ್ಥಳೀಯರು ಮತ್ತೆ ಕಲಾವಿದರ ನಡುವೆ ಬಹಳಷ್ಟು ಚರ್ಚೆ ಆಗ್ತಾರೆ. ಈ ಒಂದು ಹಂತದಲ್ಲಿ ಈ ಪ್ರಕರಣ ವಿಕೋಪಕ್ಕೆ ತೆರಳುತ್ತದೆ. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿದ್ದ ರಿಷಬ್ ಶೆಟ್ಟಿ ಅವರು ಸಂಧಾನವನ್ನು ಮಾಡ್ತಾರೆ. ಈ ಬಗ್ಗೆ ನಾಳೆ ಅಂದ್ರೆ ಇಂದು ಮಾತಾಡುವ, ಸದ್ಯಕ್ಕೆ ಎಲ್ಲರೂ ಟ್ರೀಟ್ಮೆಂಟ್ ತಗೊಳ್ಳುವ, ಏನು ತಪ್ಪಾಗಿದೆ ಆ ತಪ್ಪನ್ನ ಸರಿಪಡಿಸುವ ಪ್ರಯತ್ನ ಮಾಡುವ, ಇದು ಏನು ನಾವು ಫಿಲ್ಮ್ ಮಾಡ್ತಾ ಇರುವಂತ ವಿಚಾರ ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ಅದು ಸ್ಥಳೀಯ ಆಗಿರುವಂತ ಸಂಸ್ಕೃತಿನ ನಾನು ಬಿಂಬಿಸ್ಲಿಕ್ಕೆ ಹೊರಟಿದ್ದೇನೆ, ನೀವು ನಮಗೆ ಸಹಕಾರ ಕೊಡ್ಬೇಕು ಅನ್ನುವ ರೀತಿಯಲ್ಲಿ ಮಾತನಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಒಂದು ಸಂಧಾನದ ಮಾತುಕತೆ ಮುಗಿರುತ್ತದೆ. ಆ ನಂತರ ಸ್ಥಳೀಯರು ಅಲ್ಲಿಂದ ತೆರಳ್ತಾರೆ. ಒಟ್ಟಾರೆ ಈ ಭಾಗದಲ್ಲಿ ಫಿಲ್ಮಿನ ಶೂಟಿಂಗ್ ನ ಸಂದರ್ಭದಲ್ಲಿ ಅನೇಕ ಅವಘಡಗಳು ಸಂಭವಿಸಿರುವಂತದ್ದು.
Okay
ಈ ಹಿಂದೆ ಅಂದ್ರೆ ಒಂದು ಒಂದು ತಿಂಗಳ ಹಿಂದೆ ಫಿಲ್ಮಿನ ಸೆಟ್ಟಿನ ಒಂದು ಭಾಗಕ್ಕೆ ಬೆಂಕಿ ಹಿಡಿದಿದೆ ಅನ್ನೋ ರೀತಿಯಲ್ಲಿ ಒಂದು ಫೋಟೋ ರಿಲೀಸ್ ಆಗ್ತದೆ. ಆ ಫೋಟೋ ಬಹಳಷ್ಟು ವೈರಲ್ ಆಗ್ತಿರ್ತದೆ, ಒಂದಿಷ್ಟು ಸುದ್ದಿ ಆಗ್ತದೆ.
okay
ಅದರ ಹಿಂದಿನ ಭಾಗದಲ್ಲಿ ಏನು ಡಾನ್ಸರ್ಸ್ ಗಳಿದ್ದಾರೆ, ಜೂನಿಯರ್ ಆರ್ಟಿಸ್ಟ್ಗಳು, ಅವರಿಗೆ ಪೇಮೆಂಟ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಸುದ್ದಿ ಆಗಿರುತ್ತದೆ. ಇದು ಮೂರನೇ ಭಾಗವಾಗಿ ಬಸ್ ಪಲ್ಟಿ ಆಗಿತ್ತು. ಒಟ್ಟಾರೆ ಒಂದು ಸಣ್ಣ ಪುಟ್ಟ ವಿಘ್ನಗಳು ಈ ಭಾಗದಲ್ಲಿ ನಡೀತಾ ಇರುವಂತದ್ದು. Monika.
okay Ganesh, thank you ತಮ್ಮೆಲ್ಲ ಮಾಹಿತಿಗೆ.